ರಜೆ ಸರ್ ಹೇಳಿ ಸರ್ ಸ್ವಲ್ಪ ಇತ್ತು.
ಈ ಮೆನಿಸ್ಟ್ರಲ್ ಲೀವ್ ಅಂತಕ್ಕಂಥದ್ದು ಏನಿದೆ, ಇದು ಪ್ರಿಯದರ್ಶಿನಿ ಅಂಥೇಳಿ, ರಂಜಿತಾ ಪ್ರಿಯದರ್ಶಿನಿ ಅಂತೇಳಿ ಒರಿಸ್ಸಾದಿಂದ ಅವ್ರು ನನಗೆ ಬಂದು ಭೇಟಿ ಮಾಡಿದರು. ಆ ಹುಡುಗಿ ಸೈಕಲ್ ಮುಖಾಂತರ ಇದನ್ನು ಅವೇರ್ನೆಸ್ ಭಾಳ ಕಡೆ ಇಡೀ ದೇಶದಲ್ಲಿ ಅವೇರ್ನೆಸ್ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ರಂಜಿತಾ ಪ್ರಿಯದರ್ಶಿನಿ ಅಂಥೇಳಿ. ಅವರು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕವಿತಾ ರೆಡ್ಡಿ ಅವ್ರ ಜೊತೆಗೆ ಬಂದಿದ್ದರು. ಅವರಿಬ್ಬರು ಬಂದು ಈ ಪ್ರಪೋಸಲನ್ನು ಕೊಟ್ಟಿದ್ದರು ನನಗೆ. ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಒಂದು ವರ್ಷ ಮೇಲೆ ಆಯಿತು. ಇವತ್ತು ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅದ್ರ ಜೊತೆಗೆ ಎಲ್ಲ ಕ್ಯಾಬಿನೆಟ್ ಸಚಿವರು ಒಮ್ಮತದಿಂದ ಈ ಒಂದು ಬಿಲ್ಲನ್ನು ಪಾಸ್ ಮಾಡಿಕೊಟ್ಟಿದ್ದಾರೆ, ಈ ಒಂದು ಕಾನೂನನ್ನು ಪಾಸ್ ಮಾಡಿಕೊಟ್ಟಿದ್ದಾರೆ. ಇದರಿಂದ ಭಾಳಷ್ಟು ಹೆಣ್ಮಕ್ಳಿಗೆ, ಯಾಕಂದರೆ middle class and below middle class ಇರ್ತಕ್ಕಂಥ ಹೆಣ್ಮಕ್ಳು ಯಾರು ಕೆಲಸ ಮಾಡ್ತಾರೆ ಅಂದರೆ ಎಲ್ಲರಿಗೂ ತೊಂದರೆ ಇದೆ. ಯಾರು ಹೋಗಿ ಈ ಎಂಪ್ಲಾಯ್ಮೆಂಟ್ ಜಾಗದಲ್ಲಿ ಕೆಲಸ ಮಾಡ್ತಾರೆ, ವಿಶೇಷವಾಗಿ ನಮ್ಮ ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ, ಕೆಲವರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಈ ಮೆನಿಸ್ಟ್ರಲ್ ಪೀರಿಯಡ್ ಬಂದ ಸಂದರ್ಭದಲ್ಲಿ ಮಾನಸಿಕವಾಗಿ ಭಾಳ ತೊಂದರೆ ಇರುತ್ತೆ ಅವರಿಗೆ. ಅದು ನಾನು ಭಾಳಷ್ಟು ರಿಪೋರ್ಟ್ಗಳನ್ನ ಅದ್ರ ಬಗ್ಗೆ ಚರ್ಚೆ ಮಾಡಿ ಅದು ಸಮರ್ಪಕವಾದಂಥ ಒಂದು ಸಮಿತಿಯನ್ನು ಕನ್ಸ್ಟಿಟ್ಯೂಟ್ ಮಾಡಿಬಿಟ್ಟು ಇದು ಇಡೀ ರಾಜ್ಯಾದ್ಯಂತ ಎಲ್ಲ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿದ್ವಿ. ಪರ ವಿರೋಧ ಇದ್ದೇ ಇದೆ, ಆದರೆ ಇದೊಂಥರ ಪ್ರೋಗ್ರೆಸಿವ್ ಬಿಲ್ ಆಗಿ ಪರಿಗಣಿಸ್ತಾ ಇದೆ ಸರ್ಕಾರ ಹಾಗೂ ನಮ್ಮ ರಾಜ್ಯ. ಯಾಕಂದರೆ ಇದು ಬಸವಣ್ಣರ ನಾಡು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ, ಅದ್ರ ಜೊತೆಗೆ ನಮ್ಮ ಬುದ್ಧ ಬಸವರ ಅಂಬೇಡ್ಕರ್ ಇರ್ತಕ್ಕಂಥ ಸಿದ್ಧಾಂತದಲ್ಲಿ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ಪ್ರೋಗ್ರೆಸಿವ್ ಆಗಿರ್ತಕ್ಕಂಥ ಬಿಲ್ಲನ್ನು ತಂದಿದ್ದೇವೆ. ಯಾಕಂದರೆ ಹೆಣ್ಮಕ್ಳು ಒಂದು ತಾಯಿಯಾಗಿ, ಒಂದು ಹೆಂಡತಿಯಾಗಿ, ಒಂದು ಸೊಸೆಯಾಗಿ, ಒಂದು ಮಗಳಾಗಿ, ಹೆಂಡ್ತಿಯಾಗಿ ಮಕ್ಕಳನ್ನ ಸಾಕಬೇಕು, ಮನೆ ಕೆಲಸನೂ ಮಾಡಬೇಕು, ಅದ್ರ ಜೊತೆಗೆ ಎಲ್ಲ ಫ್ಯಾಮಿಲಿ ಇಶ್ಯೂಸ್ಗಳನ್ನು ಬಾಂಡಿಂಗ್ನಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ವಿಷಯದಲ್ಲಿ ಯಾವಾಗ ಮೆನ್ಸ್ಟ್ರಲ್ ಪೀರಿಯಡ್ ಇರುತ್ತೆ ಅವರಿಗೆ, ಅವಾಗ ಭಾಳ <coughs> ತೊಂದರೆ ಆಗುತ್ತೆ. ಅದನ್ನು ಮನಗೊಂಡಿರ್ತಕ್ಕಂಥವ್ರು ನಾವು ಇಡೀ ಒಂದು ತಿಂಗಳಲ್ಲಿ ಯಾವುದೇ ಒಂದಿನ ಅವ್ರು ಲೀವ್ ತೊಗೋಬೋದು. ಹನ್ನೆರಡು ದಿನಕ್ಕೆ ಹನ್ನೆರಡು ಹನ್ನೆರಡು ತಿಂಗಳುಗಳಿಗೆ ಹನ್ನೆರಡು ಲೀವ್ ತೊಗೋತಕ್ಕಂಥದ್ದು ಒಂದು ಬಿಲ್ಲನ್ನು ತಂದಿದ್ದೀವಿ. ಇದು ಸರ್ಕಾರ ಹಾಗೂ ಇಡೀ ಸಾರ್ವಜನಿಕರ ವಲಯಲ್ಲಿ ಭಾಳ ಎಲ್ಲದಕ್ಕೂ ಖಾಸಗಿಯವರು ಹಾಗೂ ಸರ್ಕಾರ ವತಿಯಲ್ಲಿ ಎಲ್ಲಿ ಕೆಲಸ ಇರುತ್ತೆ ಅಲ್ಲಿ ಹೆಣ್ಮಕ್ಳಿಗೆ ಅನುಕೂಲ ಆಗಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಖಾಸಗಿಯವರು ಅದಕ್ಕೆ ಇದು ಕೊಡಬೇಕು ಅಂತ ಹೇಳ್ತಾರೆ ಸರ್. ಸಚಿವ ಸಂಪುಟ ವಿಸ್ತರಣೆಯ ಚರ್ಚೆ ಎಲ್ಲಿವರೆಗೆ ಬಂತು ಸರ್? ಅದು ಹೌದಾ ಏನು ಎಂತ?
ಅಲ್ಲ, ಅದು ಔತಣ ಕೂಟ ಪ್ರತಿ ವರ್ಷ ಕರೀತಾರೆ, ಅದೇನು ಹೊಸ್ದಾಗಲ್ಲ, ಕಳೆದ ಬಾರಿನೂ ಕರೆದಿದ್ರು.
ಔತಣ ಕೂಟದ ಚರ್ಚೆ ಆಗ್ತದೆ.
ಸೊ ಇದು ಕರೀತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಯವರು ಎಲ್ಲರಿಗೆ ವೈಯಕ್ತಿಕವಾಗಿ ಮಾತನಾಡ್ತಾರೆ. ಸ ಕ್ಯಾಬಿನೆಟು ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು, ರೀಶಫಲ್ ಆಗ್ತಕ್ಕಂಥದ್ದು ಸಹಜ ಇರುತ್ತೆ ಎಲ್ಲ ಸರ್ಕಾರಗಳು ಬಂದಾಗ. ಯಾವಾಗ ಮಾಡಬೇಕು ಯಾವಾಗೆಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಹಾಗೂ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡುತ್ತೆ.
ಸರ್, ಪಪ್ಪಿ ಅವರ ಇಡಿ ದಾಳಿ ಆ, ಮತ್ತೆ ಮುಂದುವರೆದಿದೆ. ನಲವತ್ತು ಕೆಜಿ ಏನೋ ಚಿನ್ನ ಸಿಕ್ಕಿದೆ ಅಂತೇಳಿ. ಬಿ- ಹೌದು, ಅಂದ್ರೆ ಬಿಹಾರ ಚುನಾವಣೆಗೆ ಅವರೊಂದು ಮುನ್ನೂರು ಕೋಟಿ ಫಂಡಿಂಗ್ ಮಾಡ್ತಾ ಇದ್ದಾರೆ, ಮಾಡ್ತಿದ್ರು, ಅದನ್ನ ತಡೆದ್ರು ಅಂತ ಚರ್ಚೆ ಆಗ್ತಾ ಇರೋದು.
ಇಲ್ಲ, ಹಂಗಲ್ಲ. ನೀವು ಅಜಿತ್ ಪವಾರ್ ಇದ್ರಲ್ಲ, ಅಜಿತ್ ಪವಾರ್ ಮೇಲೆ ಅರವತ್ತು ಸಾವಿರ ಕೋಟಿ ಅವ್ರಿಗೆ ಏನಿತ್ತು ಅವ್ರ ಮೇಲೆ ಆರೋಪ ಇತ್ತು. ಅವ್ರಿಗೆ ಒಳಗೆ ಬಿ ಜೆ ಪಿ ಕರ್ಕೊಂಬಿಟ್ರು. ಯಾರಿಗೆ?
ಅಜಿತ್ ಪವಾರ್.
ಹಾಂ, ನಿಮ್ಮ ಆಸಾಮ್ ಚೀಫ್ ಮಿನಿಸ್ಟರ್ ಯಾರು? ಅಸ್ಸಾಂ ಚೀಫ್ ಮಿನಿಸ್ಟರ್ ಯಾರು?
ಹೇಳಿ ಸರ್.
ಗೋಗೆ ಅಲ್ಲ, ಅಸ್ಸಾಂ ಚೀಫ್ ಮಿನಿಸ್ಟರ್ ಯಾರು?
ವಿಶ್ವಾಸ್ ವಿಶ್ವಾಸ್.
ವಿಶ್ವಾಸ್.
ಅವ್ರ ಮೇಲೆ ಏನು ಆರೋಪ ಇತ್ತು?
ವಿಶ್ವಾಸ್ ವಿಶ್ವಾಸ್ ವಿಶ್ವಾಸ್.
ಶಾರದಾ ಶಾರದಾ ಚಿಟ್ ಫಂಡು ಅವ್ರ ಮೇಲೆ ಇತ್ತು. ಇವರಿಬ್ಬರು ಬಿ ಜೆ ಪಿಗೆ ಹೋಗ್ಬಿಟ್ರು. ಯಾರು? ಅಜಿತ್ ಪವಾರ್ ಅವರು. ಇವ್ರ ಮೇಲೆ ಸಾವಿರಾರು ಕೋಟಿ ಬ ಆರೋಪ ಇತ್ತು. ಇವ್ರು ದುಡ್ಡು ಕೊಟ್ಟು ಬಿ ಜೆ ಪಿಗೆ ಹೋದರು. ಪಪ್ಪಿಯವ್ರು ಏನು ದುಡ್ಡು ಕೊಟ್ಟಿಲ್ಲ, ನಮ್ಮ ಬಿಹಾರಕ್ಕೆ ಏನು ದುಡ್ಡು ಕೊಟ್ಟಿಲ್ಲ, ಕೊಡ್ ಕೊಡ್ತಾರಲ್ಲ ಅವ್ರಿಗೆ ಹಿಡಿಬೋದು, ಯಾಕಂದ್ರೆ ಆ ಶಕ್ತಿ ಅವ್ರ ಹತ್ರ ಇದೆ. ಯಾರು ದುಡ್ಡು ಕೊಡ್ತಾರಂತ ನಡ್ಕೊಂಡು ಇವ್ರು ಅವ್ರ ಪಾರ್ಟಿಗೆ ಸೇರಿಸ್ಕೊಳ್ತಾರೆ. ಈಗ ಅಜಿತ್ ಪವಾರ್ ಸೇರಿಸ್ಕೊಂಡ್ರಲ್ಲ, ಇಡೀ ಮಹಾರಾಷ್ಟ್ರ ಎಲೆಕ್ಷನ್ಗೆ ಅಜಿತ್ ಪವಾರೇ ದುಡ್ಡು ಕೊಟ್ಟಿರೋದು. ಫೆಮಾ ಫೆರಾ ಇ ಡಿಗಳು ಇವ್ರೇನು ರೈಡ್ ಮಾಡ್ತಾರೆ. ಬಿ ಜೆ ಪಿಯವರು, ಬಿ ಜೆ ಪಿ ಸರ್ಕಾರನೇ ಅಜಿತ್ ಪವಾರ್ ಸಾಹೇಬರಿಗೆ ಆರೋಪದಲ್ಲಿ ಇದ್ದಾರೆ ಅಂತ ಹೇಳಿ ವರದಿ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅವ್ರನ್ನ ಚಾರ್ಜಸ್ ಫ್ರೇಮ್ ಮಾಡಿದ್ರು. ಯಾರು ಫ್ರೇಮ್ ಮಾಡಿದ್ರು ಚಾರ್ಜಸ್ಸು? ಕೇಂದ್ರ ಸರ್ಕಾರದ ಇರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಗಳು ಅವ್ರ ಮೇಲೆ ಫ್ರೇಮ್ ಮಾಡಿದರು. ಅವ್ರು ಬಿ ಜೆ ಪಿಗೆ ಹೋದ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾಣದಲ್ಲಿ ತೊಳೆದ್ಬಿಟ್ರು ಅವ್ರಿಗೆ. ಮಿಷಿನ್ ಇದೆ ಅವ್ರ ಹತ್ರ ಒಂದು ಮಿಷಿನು. ಯಾರು ಕರಪ್ಟ್ ಇರ್ತಾರೆ ಆ ಮಿಷಿನಲ್ಲಿ ಹಾಕ್ತಾರೆ ಅವರು. ಕರಪ್ಟ್ ಇರ್ತಕ್ಕಂಥ ಚಾರ್ಜಸ್ ಯಾರ ಮೇಲೆ ಫ್ರೇಮ್ ಮಾಡ್ತಾರೆ? ಇಪ್ಪತ್ತೈದು ರಾಜಕಾರಣಿಗಳಿಗೆ ಈ ರೀತಿ ಫ್ರೇಮ್ ಮಾಡಿರ್ತಕ್ಕಂಥ ಚಾರ್ಜಸ್ನ ಅವ್ರದ್ದೊಂದು ವಾಷಿಂಗ್ ಪೌಡರ್ ನಿರ್ಮಾ ಅಂತ ಒಂದಿದೆ ಅವ್ರದ್ದು, ಅದ್ರಲ್ಲಿ ಹೋಗ್ಬಿಟ್ಟು ತೊಳೆದು ಬಿಡ್ತಾರೆ ಅವರಿಗೆ. ಅಲ್ಲಿ ಯಾವಾಗ ಬಿ ಜೆ ಪಿಗೆ ಹೋಗ್ಬಿಡ್ತಾರೆ ಎಲ್ಲರೂ ಪ್ರಾಮಾಣಿಕರಾಗ್ಬಿಡ್ತಾರೆ, ಯಾರು ಭ್ರಷ್ಟಾಚಾರದಲ್ಲಿ ಇರೋದಿಲ್ಲ. ಬಿ ಜೆ ಪಿ ಬಂದಾಗ್ಲಿಂದ ಇಲ್ಲಿವರೆಗೆ ದೇಶದಲ್ಲಿ ಯಾರು ಒಂದು ರೂಪಾಯಿ ಎಲ್ಲಿ ಭ್ರಷ್ಟಾಚಾರನೇ ಇಲ್ಲ, ಆ ರೀತಿ ನಡೀತಾ ಇದೆ ನೋಡಿ. ಆಮೇಲೆ ಭ್ರಷ್ಟಾಚಾರ ರ್ಯಾಂಕಿಂಗ್ನಲ್ಲಿ ನೋಡಿ, ದೇಶದಲ್ಲಿ ಇಲ್ಲಿ ಪ್ರಪಂಚದಲ್ಲಿ ಭ್ರಷ್ಟಾಚಾರ ರ್ಯಾಂಕಿಂಗ್ನಲ್ಲಿ ದೇಶ ಎಲ್ಲಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ನೋಡಿ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಪ್ರಜ್ಞಾವಂತರು ತಾವೆಲ್ಲರೂ ಸ್ವಲ್ಪ ಚೆಕ್ ಮಾಡಿ ನೋಡಿ. ಭ್ರಷ್ಟಾಚಾರದಲ್ಲಿ, ಫ್ರೀಡಮ್ ಆಫ್ ಸ್ಪೀಚ್ನಲ್ಲಿ ನಾವು ಎಲ್ಲಿದ್ದೀವಿ, ಹಂಗರ್ ಸ್ಟ್ರೈಕ್ ಹಂಗರ್ ಇಂಡೆಕ್ಸ್ನಲ್ಲಿ ಎಲ್ಲಿದ್ದೀವಿ, ಪಾವರ್ಟಿ ಇಂಡೆಕ್ಸ್ನಲ್ಲಿ ಎಲ್ಲಿದ್ದೀವಿ, ಜಿ ಡಿ ಪಿಯಲ್ಲಿ ಎಲ್ಲಿದ್ದೀವಿ. ಎಲ್ಲರಿಗಿಂತ ಹೆಚ್ಚಾಗಿ ಭಾಳ ಇಂಪಾರ್ಟೆಂಟ್ ಅಂತಂದ್ರೆ ಪಾಸ್ಪೋರ್ಟ್ ರ್ಯಾಂಕಿಂಗಲ್ಲಿದ್ದೀವಿ ನೋಡ್ರಿ. ನಮ್ಮ ಅವಧಿಯಲ್ಲಿ ಎರಡು ಸಾವಿರ ಹದಿನಾಲ್ಕು ಹದಿನಾಲ್ಕನೇ ಇಸ್ವಿನಲ್ಲಿ ಎಪ್ಪತ್ತಾರು ಎಪ್ಪತ್ತೆಂಟು ರ್ಯಾಂಕಿಂಗ್ನಲ್ಲಿದ್ದೀವಿ, ಈಗ ನೂರ ನಲವತ್ತಾರಕ್ಕೆ ಬಂದಿದ್ದೀವಿ. ಇದ್ರ ಬಗ್ಗೆ ಕೇಳಿ ಬಿ ಜೆ ಪಿಯವ್ರಿಗೆ ಏನು ಹೇಳ್ತಾರೆ ನೋಡೋಣ.
ಅಂದ್ರೆ ಇವರ ಪಪ್ಪಿಯವರನ್ನ ಸೆಳಿಲಿಕ್ಕೆ ಪ್ಲಾನ್ ಆಯ್ತು ಈ ತರ ರೈಡ್ ಮಾಡಿ.
ಯಾರಿಗೆ ಗುರುತು? ನೀವೇ ಅವ್ರನ್ನ ಕೇಳ್ಬೇಕು, ಅವ್ರನ್ನ ಯಾರನ್ನ ಸೆಳೀತಾರೆ ಯಾರಿಗಿಲ್ಲ ನಮಗೇನು ಗುರ್ತಾಗುತ್ತೆ? ಬಿ ಜೆ ಪಿಯವರು ಯಾರನ್ನ ಯಾವಾಗ ಒಳಗೆ ಕರ್ಕಂತಾರೆ ನಮಗೆ ಗುರ್ತಾಗಲ್ಲ, ಅವ್ರನ್ನೇ ಕೇಳ್ಬೇಕು ಬಿ ಜೆ ಪಿಯವ್ರಿಗೆ. ಯಾಕಂದರೆ ಈ ಥರ ಮಾಡಿದಾಗ ಯೂಶಲಿ ಅದು ಸ್ಟಾ ಅದೊಂದು ಟ್ರಿಕ್ಸ್ ಇರ್ತದೆ, ಅವ್ರನ್ನೇ ಕೇಳಿ, ನಮಗೆ ಗುರ್ತಿಲ್ಲ ಅದ್ರ ಬಗ್ಗೆ.
ಗಣತಿ ವಿಚಾರ ಸರ್ ಹೇಗೆ ಎಲ್ಲಿವರೆಗೆ ಬಂತು? ಈಗ ರಜೆ ಎಲ್ಲ ಎಕ್ಸ್ಟೆನ್ಷನ್ ಮಾಡಿದ್ದೀರಿ.
ಮಾಡಿದ್ದೀವಿ, ಸೆವೆಂಟಿ ಏಯ್ಟಿ ಪರ್ಸೆಂಟ್ ಮೇಲೆ ಆಲ್ರೆಡಿ ಆಗಿಬಿಟ್ಟಿದೆ ನೋಡಿ. ಇದು ಯಾವುದು ಜಾತಿ ಗಣತಿ ಅಲ್ಲ, ಇದು ಇದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಇರ್ತಕ್ಕಂಥ ಇದು ಒಂದು ಏನು ಸಮೀಕ್ಷೆ ಇದೆ. ಇದು ಭಾಳ ಬ್ಯೂಟಿಫುಲ್ ಆಗುತ್ತೆ. ಇದರಲ್ಲಿ ಸಿದ್ದರಾಮಯ್ಯನವರಾಗಿರಲಿ, ಸರ್ಕಾರ ಆಗಿರಲಿ, ಸಮಾಜಗಳು ಹೊಡೆದಾರೆ ಸಮಾಜಗಳು ಹೊಡೆದಾರೆ ಅಂತಕ್ಕಂಥ ಏನು ಸುಳ್ಳು ಹೇಳ್ಕೊಂಡು ತಿರುಗಾಡ್ತದೆ ಬಿ ಜೆ ಪಿಯವರು. ಇವತ್ತು ಕೇಂದ್ರ ಸರ್ಕಾರನೇ ಮಾಡ್ತಾ ಇದೆಯಲ್ಲ. ಕೇಂದ್ರ ಸರ್ಕಾರ ಇ ಡಬ್ಲ್ಯೂ ಎಸ್ ರಿಸರ್ವೇಷನ್ ಅಂತಂದ್ರೆ ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ ಟೆನ್ ಪರ್ಸೆಂಟ್ ಕೊಟ್ಟರು. ಯಾಕೆ ಬಿ ಜೆ ಪಿ ಯಾಕೆ ಮಾತಾಡಲ್ಲ? ನೀವೆಲ್ಲ ಕೇಳಬೇಕಲ್ಲ. ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ ಟೆನ್ ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟರು ಕೇಂದ್ರ ಸರ್ಕಾರ. ಯಾರು ಅರ್ಜಿ ಹಾಕಿದ್ರು ಅದಕ್ಕೆ? ಎಲ್ಲ ನಾವು ಹೋರಾಟ ಆಗಿದೆಯಾ? ಯಾವ್ದೋ ರಾಜ್ಯದಲ್ಲಿ ಹೋರಾಟ ಆಗಿದೆಯಾ? ಈ ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ ಕೊಡಬೇಕಂತೆಲ್ಲ ನಾವು ಹೋರಾಟ ಆಗಿರ್ತಕ್ಕಂಥ ಎಲ್ಲ ಒಂದು ಜಾಗದ ನೋಡಿದ್ದೀರಾ? ರಾತ್ರಿ ರಾತ್ರಿ ಬಂದು ಕೊಟ್ಟರಲ್ಲ ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ. ಇದು ಸಮಸ್ಯೆ ಅಲ್ವಾ? ಈ ದೇಶದ ಸಮಸ್ಯೆ ಅಲ್ವಾ? ಸೊ ಇಂಥದ್ರ ಬಗ್ಗೆ ಚರ್ಚೆ ಮಾಡಬೇಕು ತಾವು ಕೂಡ ಬಿ ಜೆ ಪಿ ಅಂತ ಮನವಿ ಮಾಡ್ಕೊಳ್ತೀವಿ.
ಬಿಗ್ ಬಾಸ್ ಬಹಳ ಚರ್ಚೆ ಆಗ್ತಿದೆ, ರಾತ್ರಿ ಬೀಗ ಹಾಕಿದ್ರು, ಬೆಳಗ್ಗೆ ಓಪನ್ ಮಾಡಿದ್ರು ಅಂತ. ಆಕ್ಚುಲಿ ಏನಾಯ್ತು ಅಂತ ಅದು?
ನಮಗೆ ಮಾಹಿ ಮಾಹಿತಿ ಅಂತೂ ಇಲ್ಲ. ನಿಮಗೇನು ಮಾಹಿತಿ ಕೊಡ್ತಾ ಇದ್ದೀರಿ ಅದು ಅಲ್ಲಿರ್ತಕ್ಕಂಥದ್ದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ, ಫಾರೆಸ್ಟ್ ಕ್ಲಿಯರೆನ್ಸ್ ಅಂತಕ್ಕಂಥ ಒಂದು ವಾದ. ಅದಾದಮೇಲೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೋಗ್ಬಿಟ್ಟು ಅದು ಸಮಜಾಯಿಸಿ ಏನೋ ಒಂದು ವ್ಯವಸ್ಥೆಗೆ ತಂದಿದ್ದಾರೆ. ಸೊ ಅದು ಖಂಡಿತವಾಗ್ಲೂ ಬಿಗ್ ಬಾಸ್ ನಡೀತಕ್ಕಂಥದ್ದು ಉದ್ದೇಶಪೂರ್ವಕವಾಗಿ ಏನು ನಾವು ಹೋಗಿ ನಿಂದ್ರಿಸ್ತಕ್ಕಂಥದ್ದೇನು ಅವಶ್ಯಕತೆ ಇರಲಿಲ್ಲ. I think ಯಾರು ನಮ್ಮ ಖಂಡ್ರೆ ಸಾಹೇಬರು ಯೂಶಲಿ ನೋಟಿಸ್ಗಳೆಲ್ಲ ಕೊಟ್ಟಿರ್ತಾರೆ. ಸೊ ಅದಾದ ನಂತರ ಇವತ್ತು ಡಿ ಕೆ ಶಿವಕುಮಾರ್ ಒಂದು ಸಾಹೇಬರು ಹೋಗಿ ನೇತೃತ್ವದಲ್ಲಿ ಅವ್ರ ಮುಂದಾಳತ್ವದಲ್ಲಿ ಅದೇನೋ ಸಮಾಧಾನ ಮಾಡಿ ಒಂದು ವ್ಯವಸ್ಥೆಗೆ ಪ್ರಾರಂಭ ಮಾಡಿದ್ದಾರೆ. So we should welcome it.
ಅಲ್ಲ, ನಟ್ಟು ಬೋಲ್ಟ್ ಏನು ಅಲ್ಲ, ನಟ್ಟು ಬೋಲ್ಟ್ನ ಮುಂದುವರಿದ ಭಾಗ ಅಂತ ಚರ್ಚೆ ಇತ್ತು, ಇಲ್ಲ ಅಲ್ಲ?
ಅಲ್ಲ, ಆ ಥರ ಏನು ಮಾತಾಡಿಲ್ಲ ಅನಿಸುತ್ತೆ ನಾನು. ನನಗೆ ಅದು ಮಾತಾಡಿರ್ತಕ್ಕಂಥ ಡೈಲಾಗ್ ಭಾಳ ಹಳೇದಾಯಿತು.
ಹ್ಮ್.
ನೀವು ಅದನ್ನ ಮತ್ತೆ ಈಗ ಮಾತನಾಡ್ತಿದ್ದೀರಿ.
ಹ್ಮ್.
ಸೊ.
E S I hospital.